गण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जागे, तव शुभ आशीष।
ನಿರಂತರವಾಗಿ ನಮ್ಮ ಈ ನಮ್ಮ ನಮ್ಮ ಮೇಲೆ ರ- ದಾಳಿ ಮಾಡುವಂತಹ ಈ ಬ್ರಿಟಿಷರನ್ನು ಎರಡು ನೂರು ವರ್ಷದ ನಂತರ ನಮಗೆ ಸ್ವತಂತ್ರ ಸಿಗಕ್ಕೆ ಕಾರಣ ಆಗೈತು ಆಯ್ತು. ಅದು ಯಾಕೆ ಕಾರಣ ಅಂತಂತಂದ್ರೆ ಅದು ಗಾಂಧೀಜಿಯವರ ನೇತೃತ್ವದಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ಅದು ಶಾಂತಿ ಸಹನೆಯೊಂದಿಗೆ, ತ್ಯಾಗದೊಂದಿಗೆ, ಈ ಬ- ಬಲಿದಾನದೊಂದಿಗೆ ಸ್ವತಂತ್ರ ಸಿಗಕ್ಕೆ ಕಾರಣ ಆಯ್ತು. ಆದ್ರೆ ಅವ್ರನ್ನೊಬ್ಬರ ನೆನ್ಸಕ್ಕಿಂತ ಉಳಿದ ಎಲ್ಲ ಮಹನೀಯರು, ಅಲ್ಲಿ ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಬಾಲ್ ಗಂಗಾಧರ್ ತಿಲಕ್ ಆಗಿರ್ಬೋದು, ಎಲ್ಲ ಸುಭಾಷ್ ಇಲ್ಲ ಎಲ್ಲ ನಮ್ಮ ಸ್ವತಂತ್ರ ಹೋ- ಹೋರಾಟದ ಎಲ್ಲ ಆ, ಗಣ್ಯರನ್ನು ನಾ ಈ ಸಂದರ್ಭದಲ್ಲಿ ನಾವು ನೆನಲೇಬೇಕಾಗತ್ತೆ. ಯಾಕಂದ್ರೆ ಸತತವಾಗಿ ಎಂಟು ತಲೆಮಾರು ಅಷ್ಟು ನಮ್ಮ ಆ, ನ- ತಲೆಮಾರಿನಷ್ಟು ನಮ್ಮ ಈ ಕಾಂಗ್ರೆಸ್.
ಒಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಸ್ವಾತಂತ್ರ್ಯದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ ಹಾಗೂ ನನ್ನ ಎಲ್ಲ ಮುದ್ದು ಮಕ್ಕಳಿಗೂ ಹಾಗೂ ಮ್, ನಗರಸಭೆ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಪೌರಾಯುಕ್ತರಿಗೂ ಹಾಗೂ ಎ- ಮಾಧ್ಯಮ ಮಿತ್ರರು ಮಾಧ್ಯಮ ಮಿತ್ರದವರಿಗೂ ಹಾಗೂ ಎಲ್ಲರಿಗೂ ನನ್ನ ಸಹೋದರ ಸಹೋದರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ನಾವು ಒಂದು ಬಹಳ ಮುಖ್ಯವಾದ ದಿನ. ನಾವು ಇವತ್ತು ಅ, ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಇವತ್ತು ಅವರ ತ್ಯಾಗ ಬಲಿದಾನದಿಂದ ನಮ್ಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕೈತಿ. ಸುಮಾರು ಎರಡ್ನೂರು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನ ಆಳಿದರು. ಈ ಒಂದು ಸ್ವಾತಂತ್ರ್ಯ ಹೋರಾಟಗಾರರು ಈ ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತವಾಗಲು ಅನೇಕ ಹೋರಾಟಗಳನ್ನು ಮಾಡಿದರು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಉಪ್ಪಿನ ಸತ್ಯಾಗ್ರಹ. ಬ್ರಿಟಿಷರು ಉಪ್ಪಿನ ಮೇಲೆ ಹೇರಿದಂತಹ ಒಂದು ತೆರಿಗೆಯನ್ನ ತೆಗೆದುಹಾಕುವಂತ ಒಂದು ಅಹಿಂಸಾತ್ಮಕ ಚಳವಳಿಯನ್ನು ಮಹಾತ್ಮ ಗಾಂಧೀಜಿಯವರು ಮಾಡಿದರು. ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಒಂದು ಆ ವಾಕ್ಯವನ್ನ ಹೇಳ ಹೇಳ್ತಾರ. ಅದೇ ರೀತಿ ಸುಭಾಷ್ ಚಂದ್ರ ಬೋಸ್ ಅವರು ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಅಂತ ಹೇಳ್ತಾರ. ಬಾಲಗಂಗಾಧರ್ ತಿಲಕ್ ಅವರು ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ ಅಂತ ಹೇಳಿ ಸ್ವಾತಂತ್ರ್ಯದ ಮಾರ್ಗವನ್ನು ಪಡೆಯಲು ಇನ್ನೂ ಅಲ ಅಲ್- ಅಲ್- ಇನ್ನೂ ಹಲವಾರು ರೀತಿಯ ಒಂದು ಸ- ಒಂದು ಸ- ಭಾರತೀಯರನ್ನ ಹೊಡೆದೆಬ್ಬಿಸುವಂತಹ ಒಂದು ಅವರ ಒಂದು ಮಾತು.
गण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष।